ಸಂಕಷ್ಟದ ಸಮಯದಲ್ಲಿ ಒಂದೊಂದು ಸಲ ನಮ್ಮ ಎಲ್ಲ ಪ್ರಯತ್ನಗಳು ವಿಫಲ ಆಗಿಬಿಡುತ್ತೆ. ಆವಾಗ ಮನುಷ್ಯ ತುಂಬ ಜಿಗುಪ್ಸೆಗೊಳಗಾಗ್ತಾನೆ ಅಥವಾ ಟೆನ್ಷನ್ಗೊಳಗಾಗ್ತಾನೆ. ಅವನು ದೇವರ ಮೇಲೆ ನಂಬಿಕೆನೇ ಕಳ್ಕೊಂಡ್ಬಿಡ್ತಾನೆ. ಅಯ್ಯೋ, ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದರೆ ಎಲ್ಲವೂ ವಿಫಲವಾಗಿ ಹೋಯ್ತಲ್ಲ, ಯಾವುದೂ ಸಾರ್ಥಕ ಆಗಲಿಲ್ವಲ್ಲ ಅಂತ ಹೇಳಿ ಖಿನ್ನತೆಗೊಳಗಾಗ್ತಾನೆ. ಕೆಲವರು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ ಯಾವುದೋ ಒಂದು ನಿರ್ದಿಷ್ಟ ಕೆಲಸ ಆಗಿಲ್ಲ ಅಂದ್ರೂ ಕೂಡ ತುಂಬ ಜಿಗುಪ್ಸೆಗೊಳಗಾಗ್ತಾನೆ. ಅಥವಾ ಏನನ್ನಾದರೂ ಕಳ್ಕೊಂಡಾಗ ಅವಾಗಲೂ ಕೂಡ ಅವನು ಬಹಳ ದುಃಖಕ್ಕೆ ಒಳಗಾಗ್ತಾನೆ. ಅವನಿಗೆ ತಾಳ್ಮೆನೇ ಕಳ್ಕೊಂಡು ಬಿಡ್ತಾನೆ. ಇನ್ನೆಷ್ಟು ತಾಳೋದು, ಇನ್ನೆಷ್ಟು ತಾಳೋದು, ಎಲ್ಲವೂ ಮೀರಿ ಹೋಗಿದೆ, ನನ್ನ ಪ್ರಯತ್ನವೆಲ್ಲವೂ ಮೀರಿ ಹೋಗಿದೆ ಅಂತ ಹೇಳಿ ಸಹನೆಯನ್ನು ಕಳ್ಕೊಳ್ತಾನೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಒಂದು ವಚನ ಇದೆ, ಒಂದು ವಾಕ್ಯದಲ್ಲಿ, ಒಂದು ಶ್ಲೋಕದಲ್ಲಿ ಹೇಳುತ್ತೆ, ಹೇ ಮನುಷ್ಯ, ನೀನು ಯಾಕಪ್ಪ ರೋಧಿಸ್ತೀಯ, ನೀನು ಯಾಕೆ ದುಃಖ ಪಡ್ತೀಯ, ನೀನು ಯಾಕೆ ನಾನು ಕಳ್ಕೊಂಡೆ ನಾನು ಕಳ್ಕೊಂಡೆ ಅಂತ ಹೇಳಿ ಮೈ ಪರ್ಚ್ಕೊಳ್ತೀಯ? ನೀನು ಈ ಭೂಮಿಗೆ ಬರುವಾಗ ತಂದಿದ್ದಾದರೂ ಏನು? ಏನೂ ನೀನು ತಂದಲಿಲ್ಲ, ಎಲ್ಲವೂ ಇಲ್ಲೇ ಇದ್ದಿದ್ದು. ನೀನು ಬರುವುದಕ್ಕೆ ಮುಂಚೆ ಇವಾಗ ನೀನು ಏನು ತವಕ ಪಡ್ತಾ ಇದೆಯೋ ಅದು ನನಗಾಗಲಿಲ್ಲ ಅಂತ, ಅದೆಲ್ಲವೂ ಕೂಡ ಮೊದಲೇ ಇತ್ತು. ನೀನು ಬರುವಾಗಲೂ ಕೂಡ ಏನೂ ತರಲಿಲ್ಲ, ನೀನು ಇರುವಾಗಲೂ ಕೂಡ ಏನೂ ಮಾಡಲಿಲ್ಲ, ಎಲ್ಲವೂ ಕೂಡ ನಿನಗೋಸ್ಕರನೇ ಆಗ್ತಾ ಇದ್ದೇನೆ ಅಂತ ತಿಳ್ಕೊ. ಆಗುವುದೆಲ್ಲ ನಿನ್ನ ಒಳ್ಳೆಯದಕ್ಕೆ, ಆಗಿರುವುದು ನಿನ್ನ ಒಳ್ಳೆಯದಕ್ಕೆ, ಆಗಲಿರುವುದೂ ಕೂಡ ನಿನ್ನ ಒಳ್ಳೆಯದಕ್ಕೆ ಅಂತ ತಿಳ್ಕೊ. ಎಲ್ಲವೂ ಕೂಡ ನಿನಗಾಗಿ ಈ ಪಾತ್ರ, ದೇವರು ಒಂದು ಪಾತ್ರವನ್ನು ನಿನ್ನ ಕೈಲಿ ಮಾಡಿಸ್ತಾ ಇದ್ದಾನೆ. ನೀನು ಬರೀ ಪಾತ್ರಧಾರಿ ಅಷ್ಟೇ. ಈಗಾಗಲೇ ಏನಾಗಿದೆ ಅದು ನಿನಗೋಸ್ಕರನೇ ಆಗಿದೆ. ಈಗ ಏನು ಆಗ್ತಾ ಇದೆ ಅದು ನಿನಗೋಸ್ಕರನೇ ಆಗ್ತಾ ಇದೆ. ಮುಂದೆ ಏನು ಆಗುವುದಿದೆ ಅದು ಕೂಡ ನಿನಗೋಸ್ಕರ ಆಗ್ತಾ ಐತೆ. ದುಃಖಿಸ್ಬೇಡ, ಸಮಾಧಾನವಾಗಿರು, ಎಲ್ಲ ದೇವರ ಮೇಲೆ ಭಾರ ಹಾಕ್ಕೊಂಡು ಸಮಾಧಾನವಾಗಿರು ಅಂಥೇಳಿ ಭಗವದ್ಗೀತೆ ಹೇಳ್ತದೆ. ಆದರೆ ಮನುಷ್ಯನಿಗೆ ತಾಳ್ಮೆ ಅನ್ನೋದು ಇರುವುದಿಲ್ಲ. ಆ ಒಂದು ವಿಚಾರದಲ್ಲಿ ಅವನಿಗೆ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿರ್ತಾನೆ. ಅವನಿಗೆ ದೂರದೃಷ್ಟಿಯ ವಿಚಾರ, ದೇವರ ಮೇಲೆ ನಂಬಿಕೆ ಇವ್ಯಾವೂ ಇರುವುದಿಲ್ಲ. ಹೀಗಾಗಿ ಅವನು ಬಹಳ ದುಃಖವನ್ನು ಅನುಭವಿಸ್ತಾನೆ. ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರೆ, ಕಷ್ಟ ಬಂದವರಿಗೆ ಒಂದು ಸಮಾಧಾನ ಹೇಳಕ್ಕೆ ಹೋಗ್ತಾರಲ್ಲ, ಅವ್ರು ಹೇಳ್ತಾರೆ, ಹೇ ಸುಮ್ಮನಿರಯ್ಯ, ಆಯಿತು, ಏನು ಮಾಡೋಕ್ಕಾಗುತ್ತೆ, ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ? ಮನುಷ್ಯ ಅಂತ ಹುಟ್ಟಿದ ಮೇಲೆ ಇವೆಲ್ಲವೂ ಕೂಡ ಇದ್ದದ್ದೇ, ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತೀಯ ಅಂತ ಹೇಳಿ ಹಳ್ಳಿಗಾಡಲ್ಲಿ ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ ಇಂಥ ವಿಚಾರ. ಆದರೆ ದೇವರು ಪ್ರತಿಯೊಬ್ಬನಿಗೂ ಕೂಡ ಒಂದು ಪರೀಕ್ಷೆ ಅಂತ ಇಟ್ಟಿರ್ತಾನೆ. ನಮ್ಮ ಜೀವನವೇ ಒಂದು ಪರೀಕ್ಷೆ, ನಮ್ಮ ಜೀವನವೇ ಒಂದು ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ಪರಮಾತ್ಮ ಶಿವ, ನಿರಾಕಾರ ಶಿವ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಕೊಡ್ತಾನೆ. ನಮ್ಮ ವಚನಕಾರರು ಹೇಳ್ತಾರೆ, ತನುವನ್ನು ಅಲ್ಲಾಡಿಸಿ ನೋಡುವ, ಮನವ ಅಲ್ಲಾಡಿಸಿ ನೋಡುವ, ಧನವ ಅಲ್ಲಾಡಿಸಿ ನೋಡುವ. ಅಂದರೆ ತನುವನ್ನು ಅಲ್ಲಾಡಿಸಿ ನೋಡುವ ಅಂತಂದರೆ ಈ ಶರೀರಕ್ಕೆ ಅನೇಕ ಕಾಯಿಲೆಗಳನ್ನು ಕೊಡ್ತಾನೆ, ಅನೇಕ ವ್ಯಾಧಿಗಳನ್ನು ಕೊಡ್ತಾನೆ, ಪ್ರಾಣಹಾನಿಗಳನ್ನು ಸಹ ನಮ್ಮ ಕುಟುಂಬದಲ್ಲಿ ಉಂಟು ಮಾಡ್ತಾನೆ, ಮನಸ್ಸನ್ನು ಕೆಡಿಸ್ತಾನೆ. ಕೆಲವರು ಎಷ್ಟೋ ಸಲ ಮನಸ್ಸನ್ನು ಕೆಡಿಸಿಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ, ಮನಸ್ಸನ್ನು ಕೆಡಿಸಿಕೊಂಡು ಅನಾಹುತಗಳನ್ನು ಮಾಡಿಕೊಂಡಿದ್ದಾನೆ. ಮನವನ್ನು ಅಲ್ಲಾಡಿಸಿ ನೋಡುವ, ತನುವನ್ನು ಅಲ್ಲಾಡಿಸಿ ನೋಡುವ, ಧನವನ್ನು ಅಲ್ಲಾಡಿಸಿ ನೋಡುವ. ಧನ ಅಂತಂದರೆ ನಮಗೆ ಕೊಟ್ಟಂಥ ಐಶ್ವರ್ಯ, ನಮಗೆ ಕೊಟ್ಟಂಥ ಹಣ, ಆಸ್ತಿ, ದ್ರವ್ಯಗಳು ಇವೆಲ್ಲವನ್ನು ಕೂಡ ಒಂದು ಸಲ ಅವನು ನಾಶ ಮಾಡಿ ನೋಡ್ತಾನೆ. ಇವೆಲ್ಲ ಮಾಡಿದಾಗ ಮನುಷ್ಯ ನಿಧಾನವಾಗಿ ಸಮಾಧಾನವಾಗಿ, ಕೊಟ್ಟೋನು ನೀನೇ ಅಪ್ಪ ಶಿವ, ನಿರಾಕಾರ ಶಿವ, ತಗೊಂಡೋನು ನೀನೇ, ನಾನು ಏನೂ ತಂದಿರಲಿಲ್ಲ, ಕೊಟ್ಟಾಗೂ ಅನುಭವಿಸ್ದೆ, ಕೊಡದಿದ್ದಾಗಲೂ ಕೂಡ ನಾನು ಸಮಾಧಾನವಾಗಿರ್ತೀನಿ ಅಂತ ಹೇಳಿ ಅವನು ಏನೂ ಕಳ್ಕೊಂಡೇ ಇಲ್ವೇನೋ ಅನ್ನುವ ರೀತಿಯಲ್ಲಿರಬೇಕು. ಬಂಧು ಬಳಗ ನಷ್ಟ ಆಗ್ಬೋದು, ಪ್ರಾಣ ಹಾನಿಗಳಾಗ್ಬೋದು, ನಾವು ದುಡ್ದಂತಹ ಆಸ್ತಿ, ಹಣ, ಸಂಪತ್ತು, ದ್ರವ್ಯ, ಧನ ಎಲ್ಲವೂ ಕೂಡ ನಾಶ ಆದ್ರೂ ಕೂಡ ಅವನು ಹೆಂಗೆ ಸಮಾಧಾನಿಯಾಗಿರಬೇಕು ಅಂತಂದರೆ, ನೋಡಪ್ಪ ನಾನೇನು ಬರುವಾಗ ತರಲಿಲ್ಲ, ಅವನು ನಿರಾಕಾರ ಪರಮಾತ್ಮ ಶಿವ ಕೊಟ್ಟಿದ್ದ, ಕೊಟ್ಟಷ್ಟು ದಿನ ನಾನು ಅನುಭವಿಸ್ದೆ, ಈಗ ಕಿತ್ಕೊಂಡಿದ್ದಾನೆ, ಇದನ್ನು ಕೂಡ ಅವನ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ಇದನ್ನು ಕೂಡ ನಾನು ಸಂತೋಷದಿಂದ ಅನುಭವಿಸ್ತೀನಿ ಅನ್ನುವಂತಹ ಸಮಾಧಾನ ಇರ್ತದಲ್ಲ, ಅಂಥವನನ್ನು ಮತ್ತೆ ಪರಮಾತ್ಮ ನಿರಾಕಾರ ಶಿವ ಕೈ ಹಿಡಿದು ಮೇಲೆ ಎತ್ಕೊಳ್ತಾನಂತೆ. ಹೇ, ಗೆದ್ದಿದ್ಯಾ ನೀನು, ಪರೀಕ್ಷೆಯಲ್ಲಿ ಪಾಸಾಗಿದ್ದೀಯಾ, ನೀನು ಸಮಚಿತ್ತದಿಂದ ಇದ್ದೀಯಾ, ನೀನು ಇದ್ದಾಗ ಇದೆ ಅಂತ ಬೀಗಲಿಲ್ಲ, ಇಲ್ಲದಾಗ ಇಲ್ಲ ಅಂತ ಕುಗ್ಗಲಿಲ್ಲ, ಹೀಗಾಗಿ ನಿನ್ನ ಈ ಸಮಚಿತ್ತತೆಯಲ್ಲಿ ನೀನು ಗೆದ್ದಿದ್ಯಾ ಅಂತ ಹೇಳಿ ಆ ನಿರಾಕಾರ ಪರಮಾತ್ಮ ಶಿವ ಅಂಥವ್ರನ್ನು ಕೈ ಹಿಡಿದು ಮೇಲೆ ಎತ್ಕೊಳ್ತಾನೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಇಲ್ಲೇ ಸುಖವನ್ನು ಬಯಸ್ತಾರೆ, ಈ ಭೂಮಿಯ ಮೇಲೇ ಸುಖವನ್ನು ಬಯಸ್ತಾರೆ. ಯಾಕೆ ಅಂತಂದರೆ ಅವರಿಗೆ ಪರಲೋಕದ ಮೇಲೆ ನಂಬಿಕೆ ಇಲ್ಲ.
ಇದೇ ಈ ಪ್ರಪಂಚನೇ ನಿಜವಾದಂತಹ ಶಾಶ್ವತವಾದಂತಹ ಮನೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಆದರೆ ನಮ್ಮ ನಿಜವಾದ ಮನೆ ಆ ಪರಲೋಕದಲ್ಲಿದೆ, ಆ ಸ್ವರ್ಗಲೋಕ, ಆ ಪರಂಧಾಮ ಅಂತ ಹೇಳ್ಬಿಟ್ಟು ಇವ್ರಿಗೆ ಗೊತ್ತಿಲ್ಲ. ಹೀಗಾಗಿ ಅವರು ಈ ಭೂಮಿಯ ಮೇಲೇ ಸುಖವನ್ನು ಅನುಭವಿಸೋದಕ್ಕೆ ನೋಡ್ತಾರೆ, ಅವರಿಗೆ ದುಃಖ ಆಗುತ್ತೆ. ಯಾರು ಇಲ್ಲಿ ನನಗೆ ಬೇಕಾಗಿಲ್ಲಪ್ಪ ಸುಖ, ನನಗೆ ಪರಲೋಕದ ಸುಖ ಬೇಕು, ನನ್ನ ಸ್ವಂತ ಲೋಕದ ಸುಖ ಬೇಕು, ನನಗೆ ಸ್ವರ್ಗಲೋಕದ ಸುಖ ಬೇಕು, ನಾನು ನನ್ನ ಸ್ವಂತ ಮನೆಗೆ ಹೋಗಬೇಕು ಅಂತ ಯಾರು ತಿಳ್ಕೊಳ್ತಾರೋ ಅವರಿಗೆ ಈ ಇಹಲೋಕದ ಸುಖಗಳು ಅವರಿಗೆ ಟೇಸ್ಟೇ ಸಿಕ್ಕೋದಿಲ್ಲ, ಟೇಸ್ಟೇ ಆಗೋದಿಲ್ಲ, ನಿರ್ಲಿಪ್ತವಾಗಿರ್ತಾರೆ. ಹೀಗಾಗಿ ನಾವು ಅಂದ್ಕೊಳ್ಬೇಕು, ನನಗೆ ಇಲ್ಲಿ ಯಾವ ಸುಖನೂ ಬೇಡ, ನನಗೆ ಪರಲೋಕದ ಸುಖ ಬೇಕು, ನನಗೆ ಶಿವಲೋಕದ ಸುಖ ಬೇಕು, ಇಲ್ಲಿ ಸುಖ ಪಟ್ಟು ನಾನು ಏನಪ್ಪ ಮಾಡಲಿ, ಎಷ್ಟು ದಿನ ಇರ್ತೀನಿ, ನನಗೆ ಬೇಕಾದಷ್ಟು ಹಣ ಕೊಡ್ತಾರೆ, ಇಟ್ಕೊಂಡು ನಾನು ಎಷ್ಟು ದಿನ ಇರ್ತೀನಿ, ನನ್ನ ಹೆಸರಿಗೆ ಬೇಕಾದಷ್ಟು ಹಣ ಆಸ್ತಿ ಇದೆ, ಇಟ್ಕೊಂಡು ಎಷ್ಟು ದಿನ ಇರ್ತೀನಿ, ನನ್ನ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ, ಎಷ್ಟು ದಿನ ಇರ್ತೀನಿ ಅದನ್ನು ಅನುಭವಿಸೋದಕ್ಕೆ, ಬೇಕಾದಷ್ಟು ಬಾಡಿಗೆ ಬರ್ತದೆ, ಎಷ್ಟು ದಿನ ಇರ್ತೀನಿ ಅದನ್ನು ತಿನ್ನಲಿಕ್ಕೆ. ಆದ್ದರಿಂದ ಇವ್ಯಾವು ಶಾಶ್ವತ ಅಲ್ಲ. ಆ ಪರಲೋಕದ ಆ ಸುಖ ಇದೆಯಲ್ಲ, ಅದು ನನಗೆ ಬೇಕು, ನನ್ನ ಸ್ವಂತ ಮನೆಯ ಸುಖ ನನಗೆ ಬೇಕು ಅನ್ನುವಂತಹ ಹಂಬಲ ನಮಗಿರಬೇಕು. ಆವಾಗ ನಮಗೆ ಸಹನೆ ಸಿಗುತ್ತೆ. ನೋಡಿ, ಸಹನೆ, ಈ ಸಹನಾಶೀಲತೆ ಅಂತಕ್ಕಂಥದ್ದನ್ನು ಕೂಡ ಮನುಷ್ಯನ ಅತ್ಯಂತ ಒಂದು ದೊಡ್ಡ ಗುಣ, ಒಂದು ಅರ್ಹತೆ. ಸಹನಶೀಲತೆ ಅಂತಕ್ಕಂಥದ್ದು ಒಂದು ಅರ್ಹತೆ. ಯಾರು ಯಾವಾಗಲೂ ಸಮಚಿತ್ತವಾಗಿ ಸಹನಶೀಲರಾಗಿರ್ತಾರೆ ಅವರು ಯಾವಾಗಲೂ ಸದಾ ಸುಖಿಗಳಾಗಿರ್ತಾರೆ, ಸದಾ ಸುಖಿಗಳಾಗಿರ್ತಾರೆ. ನಮಗೆ ಎಲ್ಲವೂ ವಿಫಲ ಆಗುತ್ತೆ ಅಂತ ಇಟ್ಕೊಳ್ಳಿ, ನಾವು ಮಾಡಿದ ಪ್ರಯತ್ನಗಳು ಹಾವು ಇವು ಏನೋ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಎಲ್ಲ ನಮಗೆ ತಲೆ ಕೆಟ್ಟೋಗ್ಬಿಡ್ತದೆ, ನಮಗೆ ಒಂದು ರೀತಿ ಏನು ಮಾಡಬೇಕು ಅಂತ ತೋಚೋಕ್ಕಾಗಲ್ಲ, ತೋಚೋದೇ ಇಲ್ಲ ಅಂತ ಇಟ್ಕೊಳ್ಳಿ. ಆವಾಗ ನಾವು ಸಮಾಧಾನವಾಗಿ ಸುಮ್ಮನೆ ಇದ್ಬಿಡ್ಬೇಕು. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಎಲ್ಲವೂ ವಿಫಲವಾದಾಗ ತಾಳ್ಮೆ ಸಫಲವಾಗುತ್ತದೆ. ನೋಡಿ, ಎಲ್ಲವೂ ವಿಫಲವಾದಾಗ ತಾಳ್ಮೆ ಸಫಲವಾಗುತ್ತದೆ. ನಾವು ಹಿಂದೆ ಮಾಡಿದ್ದೂ ಕೂಡ ಅದು ನಮಗೋಸ್ಕರನೇ, ಈಗ ನಡೀತಾ ಇರೋದು ನಮಗೋಸ್ಕರನೇ, ಮುಂದೆ ನಡೆಯೋದು ನಮಗೋಸ್ಕರ ಅಂತ ಹೇಳಿ ಏನು ಭಗವದ್ಗೀತೆಯಲ್ಲಿ ಹೇಳ್ತಾ ಇದೆಯಲ್ಲ, ಅದಕ್ಕೆ ನಾವು ಬದ್ಧರಾಗಿದ್ದು ಬಿಟ್ಟರೆ ನಮ್ಮ ಶರಣರು ಹೇಳ್ದಂಗೆ ಎಲ್ಲವನ್ನೂ ಒಂದು ಸಲ ಕೊಟ್ಟು ನೋಡ್ತಾನೆ, ಒಂದು ಸಲ ವಾಪಸ್ ತಗೊಂಡು ನೋಡ್ತಾನೆ, ಪರಿಪರಿಯಾದ ಪರೀಕ್ಷೆಗಳನ್ನು ಕೊಟ್ಟು ನೋಡ್ತಾನೆ. ಆವಾಗ ಶಿವಧ್ಯಾನದಲ್ಲಿ ಶಿವನ ಮೇಲೆ ನಂಬಿಕೆ ಇಡುತ್ತಾ, ಕೊಟ್ಟೋನು ನೀನಪ್ಪ, ತಗೊಂಡೋನು ನೀನೇ, ಕೊಡುವಾಗ ನನಗೇನು ಹೇಳಿಕೊಡಲಿಲ್ಲ, ತಗೊಳ್ಳುವಾಗಲೂ ನನಗೆ ಹೇಳಿ ತಗೊಂಡಿಲ್ಲ, ಎಲ್ಲವೂ ನಿನ್ನ ಲೀಲೆ ಅಂತ ಹೇಳಿ ಯಾರು ಆ ದೇವರ ಮೇಲೆ ಅಪ್ರತಿಮವಾದಂಥ ನಂಬಿಕೆ ಇಟ್ಕೊಂಡಿರ್ತಾರೋ ಅವರಿಗೆ ಯಾವುದು ಕೂಡ ಬಾಧಿಸುವುದಿಲ್ಲ. ಅವರು ಎಂತಹ ಸಂಕಷ್ಟದಲ್ಲೂ ಸಹ ತಾಳ್ಮೆಯನ್ನು ಕೆಡಿಸಿಕೊಳ್ಳದೆ ಸಮಾಧಾನವಾಗಿರ್ತಾರೆ.